ಇದು ಕಂಚಿನ ಕೈತಾಳ ಆಗಲಿ, ಇದು ಪ್ರಸಾದ ಗಂಟ ನೇಮದ ಬತ್ತ, ಇದು ಯಾವ್ದಕ್ಕಾಗಿನೂ ಅಂಶದ ಮುತ್ಯ ಬೇಡೇ ಇಲ್ಲ.
ಹೌದು ಹೌದು.
ಇದು ಮೊದಲು ಇದ್ರ ಕಾಲ ಭಕ್ತಿ ಮಾಡ್ಯಾನ ಅವ.
ಇಲ್ಲ.
ಪದೇ ಪದೇ ಜನ್ಮ ಜನ್ಮದೊಳಗ ನಂದು ನಿನ್ನ ಸೇವಾ ಮಾಡುವಂಥದ್ದೇ ಸೌಭಾಗ್ಯ ಬೇಕಂದಾನ.
ಹೌದು.
ಕರೆ ಕಲಿ ಕಟ್ಟಿ ಏರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರ್ದಾಗ್ಯದ. ಈ ಮಾನವ ಜೀವ ಉದ್ಧಾರ ಮಾಡಬೇಕಾಗ್ಯದ. ಅಂಶುದ್ಧ ನೀ ಭೂಲೋಕಕ್ಕೆ ಹೋಗತ್ತೇಳಿ ಹಚ್ಚುಡ್ದವನೇ ಸ್ವಯಂ ಪರಮಾತ್ಮ.
ಹೌದು ಹೌದು.
ಯಾರು ಹಚ್ಚುಡ್ಯಾರ?
ಪರಮಾತ್ಮ.
ಇದಕ್ಕಾಗಿ ತಪ ಮಾಡಿದಂದ್ರೆ ಮತ್ತೆ ಏಳು ಜನ್ಮ ಇವು ಎಲ್ಲ ಪಡ್ಲಿಕ್ಕೆಲ್ಲ ಏಳು ಜನ್ಮ ತಪ ಮಾಡೋದು ಅವಶ್ಯಕತೆ ಇತ್ತು.
ಹಾ.
ಮೂರು ಲೋಕದಾಗಿ ಕಂದನಂತ ಭಕ್ತಿವಾನ ಜಗತ್ತದಾಗ ಯಾರೂ ಇಲ್ಲ.
ಹಾ ಹಾ.
ಈ ಮಾತಿಗಾಗಿ ಮಾಸ್ತರ ಇವನಿಗೆ ನಾದಂಶ ತಿಳಿ ಕರೆದಿದ್ದೆವು.
ಹೌದು.
ಪರಮಾತ್ಮ ಪಾರ್ವತಾದೇವಿ ಮಾಯಾದ ಆಟದಲ್ಲಿ ಪಾರ್ವತಾದೇವಿಯ ಹೊಟ್ಟಿಲಿ ಒಬ್ಬನೂ ಮಗನೇ ಇಲ್ಲ.
ಹಾ ಹಾ. ಹೌದು.
ಹೇಳ್ತ ಕೇಳ್ರಿ, ಮೂಲ ಮೂಲ ಸ್ತಂಭ ಹೇಳ್ತದ, ಪಾರ್ವತಾದೇವಿಯಿಂದ ಮಕ್ಕಳೇ ಇಲ್ಲ.
ಏನಂತ? ಹೌದು. ಹೌದು.
ಯಾರ ಜನ್ಮ ತಾಳಿ ಬರ್ತಾರ ನೋಡು,
ಜನ್ಮೆತ್ತಿ.
ಹೌದು.
ತಾಯಿದು ತಂದೆದು ಬಿಂದು ಒಂದಾದ ಬಳಿಕ ಜನ್ಮ ತಾಳಿ ಬಂದಂಥವರಿಗೆ ಬಿಂದು ಅಂಶ ತಳಿ ಕರೀತಾರ.
ಹೌದು.
ತಾಯಿ ತಂದಿದೆ ಸಂಬಂಧ ಇಲ್ಲ.
ಹಾ ಹಾ.
ಯಾವ ಹುಟ್ಟುತ್ತನ ಅವನಿಗೆ ನಾದಂಶ ತಿಳಿ ಕರೀತಾರ.
ಹೌದು ಹೌದು.
ಓಂಕಾರ ಮೂಲ ಬಡ್ಡಿ ಮಾತು ಹೇಳುವುದದ.
ಹೌದು ಹೌದು.
ಓಮನು ಶಬ್ದದಿಂದ ಏನ ಪರಮಾತ್ಮ ಆದಿಪುರುಷ ಹುಟ್ಟ್ಯಾನ ಅವ ಬಿಂದು ಅಂಶ.
ಹೌದು.
ಕೈಲಾಸದಾಗ ಅಂಶುದ್ಧ ಮುತ್ಯ ಅಮೋಘವಾದಂಥ ತಪಬಲದಿಂದ ಪಾರ್ವತಾದೇವಿಗೆ ಸೂಕ್ಷ್ಮ ಅಹಂಕಾರ ಬಂದಿತ್ತು.
ಹಾ ಹಾ. ಹೌದು.
ಮೂರು ಲೋಕದಾಗ ನನ್ನಂಥ ಭಕ್ತಿವಾನಳು ಪರಮಾತ್ಮಂದ ಯಾರೂ ಇಲ್ಲ.
ಹೌದು.
ಇದು ಮಾಯಾ ಇತ್ತು. ಮಾಯಾದ ಪಡೆದಿ ಪಾರ್ವತಿ ಮ್ಯಾಗಿತ್ತು, ನಾನು ಭಾವ ಬಂದಿತ್ತು.
ಹೌದು. ಹೌದು.
ಇದು ಮಾಯಾದ ಆಟ ಮಾಡಿ ಪರಮಾತ್ಮ ಏನ ಮಾಡ್ದ, ಮಾಯ ರೂಪದಿಂದ ಅಮೋಘವಾದಂಥ ತಪಬಲದಿಂದ ಯಾವ ಹುಟ್ಟಿ ಬಿದ ಹುಟ್ಟಿ ಬಂದಾಗ ಶಿವನ ಗದಿಗೆ ಮ್ಯಾಗ ಕೈಕಾಲು ಬಿಚ್ಚಾಡ್ತಿತ್ತು ಕಂದ.
ಹೌದು.
ಅವಾಗ ಪಾರ್ವತಾದೇವಿ ಕೇಳ್ತಾಳೆ, ದೇವಾ, ಈ ಶಿವನ ಗದಿಗೆ ಮ್ಯಾಗ ಕೈಕಾಲು ಬಿಚ್ಚಿ ಆಡುವಂತ ಕಂದ ಯಾರು?
ಏನಂತ? ಹೌದು ಹೌದು. ಯಾರು?
ಪ್ರಶ್ನೆ ಮಾಡ್ಯಾಳಲ್ಲಿ.
ಹೌದು.
ಅವಾಗ ಭೌಳ್ಯ ಶಂಕರ್ ಹೇಳ್ತಾನ, ದೇವಿ, ಕೈಕಾಲು ಬಿಚ್ಚಿ ಶಿವನ ಗದಿಗೆ ಮ್ಯಾಗ ಆಡ್ತಿರ್ತಕ್ಕಂಥ ಕಂದ ಅಮೋಘ ತಪಬಲದಿಂದ ಹುಟ್ಟಿದ ಮಗನೇ ಅಮಶುದ್ಧ ಅಮಶುದ್ಧ ಅಮಶುದ್ಧ.
ಹಾ ಹಾ. ಹೌದು ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ. ಮೂರು ಲೋಕದಾಗಿ ಕಂದನಂತ ಭಕ್ತಿವಾನ ಜಗತ್ತದಾಗ ಯಾರೂ ಇಲ್ಲ.
ಹಾ ಹಾ.
ಈ ಮಾತಿಗಾಗಿ ಮಾಸ್ತರ ಇವನಿಗೆ ನಾದಂಶ ತಿಳಿ ಕರೆದಿದ್ದೆವು.
ಹೌದು.
ಪರಮಾತ್ಮ ಪಾರ್ವತಾದೇವಿ ಮಾಯಾದ ಆಟತ್ತಲ್ಲಿ ಪಾರ್ವತಾದೇವಿಯ ಹೊಟ್ಟಿಲಿ ಒಬ್ಬನೂ ಮಗನೇ ಇಲ್ಲ.
ಹಾ ಹಾ ಹೌದು.
ಹೇಳ್ತ ಕೇಳ್ರಿ, ಮೂಲ ಮೂಲಸ್ತಂಭ ಹೇಳ್ತದ, ಪಾರ್ವತಾದೇವಿಯಿಂದ ಮಕ್ಕಳೇ ಇಲ್ಲ.
ಏನಂತ? ಹೌದು. ಹೌದು.
ಮೂಲಸ್ತಂಭ ಇದು ನಾ ಹೇಳವಲ್ಲ, ಮೂಲಸ್ತಂಭ ಹೇಳ್ಯಾದ.
ಹೌದು.
ಅದಕ್ಕೆ
ಹೇಳ್ತಾರೆ ಪರಮಾತ್ಮನ ವೀರದಿಂದ ಪಾರ್ವತಿಗೆ ಪುತ್ರಿ ಎಲ್ಲ ತಗದು ನೋಡಿ ಮೂಲ ಸ್ತಂಭದ ಗ್ರಂಥ.
ಹೌದು.
ಮೂಲ ಸ್ತಂಭ ಗ್ರಂಥದಾಗ ಹೇಳ್ತಾರ, ಪರಮಾತ್ಮ ಯಾವಾಗ ಮೋಹ ಆಗಿ ಪಾರ್ವತ ದೇವಿಗೆ ಮುಟ್ಟಲಿಕ್ಕೆ ಹೋದ ಬಳಿಕ ಪಾರ್ವತ ದೇವಿ ಋಷಿ ಆಶ್ರಮಕ್ಕೆ ಪರಮಾತ್ಮನ ಹಿರಿಯ ನನಗೆ ಹಿಡಿಯೋದಾಗಲ್ಲ, ಹಾಕೋತ ನಂದಿಲ್ಲ ಅಂತೇಳಿ ಅಕ್ಕಿ ಋಷಿ ಆಶ್ರಮದಾಗ ಅಡ್ಡಗಟ್ಟು ಹೋದಳು.
ಹೌದು ಹೌದು.
ಅವಾಗ ಋಷಿ ಮುನಿಗಳು ಏನು ಮಾಡಿದ್ರು, ತಮ್ಮ ಒಂದು ತಾಕತ್ತದಿಂದ ಉದಕಂದ್ರ ಅದೇ ಪನ್ನೀರ್ ಪರಮಾತ್ಮನ ಮ್ಯಾಗ ಹೊಡೆದ್ರು. ಪರಮಾತ್ಮನ ಲಿಂಗ ಈ ಭೂಮಿ ಮ್ಯಾಗ ಕಳಿಚಿ ಹನ್ನೆರಡು ತುಕಡಿಯಾಗಿ ಬಿದ್ದು ಅವೇ ಜಗತ್ತದಾಗ ಬಾರ ಜ್ಯೋತಿರ್ಲಿಂಗ ತಿಳಿ ಸುತ್ತಿ ಸಾರುತ್ತದ.
ಹೌದು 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 ಹೌದು.
ಇದು ಸುದ್ದಿ ಸಾರುತ್ತದ.
ಹೌದು.
ಅದಕ್ಕ ಇಲ್ಲ ಮಾಸ್ತರ ಹಿಂಗ ಅಲ್ಲ ಅಂದ್ರೆ ಅಂದ್ರೆ ಅದಕ್ಕೆ ನಂದು ಏನ್ ಅಭ್ಯಂತರ ಇಲ್ಲ.
ಹೇಳಬಹುದು.
ಅಂಶದ ಮುತ್ಯ ಇದು ಶಿವಸ್ಥಾನ ಆಗಲಿ, ಇದು ಕಂಚಿನ ಕೈತಾಳ ಆಗಲಿ, ಇದು ಪ್ರಸಾದ ಗಂಟ ನೇಮದ ಬತ್, ಇದು ಯಾವ್ದಕ್ಕಾಗಿನೂ ಅಂಶದ ಮುತ್ಯ ಬೇಡೇ ಇಲ್ಲ.
ಹೌದು ಹೌದು.
ಇದು ಮೊದಲು ಇದ್ರ ಕಾಲ ಭಕ್ತಿ ಮಾಡ್ಯಾನ ಅವ.
ಇಲ್ಲ.
ಪದೇ ಪದೇ ಜನ್ಮ ಜನ್ಮದೊಳಗ ನಂದು ನಿನ್ನ ಸೇವಾ ಮಾಡುವಂಥದ್ದೇ ಸೌಭಾಗ್ಯ ಬೇಕಂದಾನ.
ಹೌದು.
ಕರೆ ಕಲಿ ಕಟ್ಟಿಯೇರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರ್ದಾಗ್ಯದ. ಈ ಮಾನವ ಜೀವ ಉದ್ಧಾರ ಮಾಡಬೇಕಾಗ್ಯದ. ನಮ್ಮ ಸಿದ್ಧ ನೀ ಭೂಲೋಕಕ್ಕೆ ಹೋಗತ್ತೇಳಿ ಹಚ್ಚುಡ್ದವನೇ ಸ್ವಯಂ ಪರಮಾತ್ಮ.
ಹೌದು ಹೌದು.
ಯಾರು ಹಚ್ಚುಡ್ಯಾರ?
ಪರಮಾತ್ಮ.
ಇದಕ್ಕಾಗಿ ತಪ ಮಾಡಿದಂದ್ರೆ ಮತ್ತೆ ಏಳು ಜನ್ಮ ಇವು ಎಲ್ಲ ಪಡ್ಲಿಕ್ಕೆಲ್ಲ ಏಳು ಜನ್ಮ ತಪ ಮಾಡೋದು ಅವಶ್ಯಕತೆ ಇತ್ತು.
ಹಾ
ಆ ಅಲ್ಲದು ಅಂಶದ ಮುತ್ಯ ನಾದ ಅಂಶದವನೇ ಖರೆ, ಮಹಾಲಿಂಗರಾಯ ಮುತ್ಯ ಬಿಂದು ಅಂಶದವನೇ ಖರೆ.
ಹೌದು ಹೌದು.
ಖರೆ ಮಹಾನವ್ರ ಹೊಟ್ಟೆಯಲ್ಲಿ ಹುಟ್ಟಿ ಸಾಮಾನ್ಯ ಅಲ್ಲ ಮಹಾಲಿಂಗರಾಯ ಮುತ್ಯ.
ಹೌದು ಹೌದು.
ಕಾಡಿದಂತ ಗುರು ಪರಿಪರಿದಿಂದ ಕಾಡ್ಯಾನ.
ಹೌದು ಹೌದು.
ನಾತ್ಯಾಪೋತ್ಯದ ಗೌಡ್ರ ಮಗನಾಗಿ ಸಿದ್ಧ ಮಹಾಲಿಂಗರಾಯ ಹುಟ್ಟಿ ಬಂದು ಮುಂಜಾನೆ ಪೂಜೆ ಮಾಡ್ದವ ಸಂಜೆ ಕುಳಿತಿತ್ತಲ, ಸಂಜೆಗೆ ಪೂಜೆ ಮಾಡ್ದವ ಮುಂಜಾ ಎಲ್ಲಿ ಮುಂಜಾನೆ ಉಳಿತಿತ್ತಲ.
ಹೌದು.
ಅಂತ ಉರಿ ಮಾರಿ ದೇವರ ಉಗ್ರಗಣ ದೇವರ ಬೀರ ಮುತ್ಯಾಗ ಹಗಲಿರುಳು ಭಕ್ತಿ ಮಾಡ್ದ.
ಹೌದು.
ಸಾಕ್ಷಾತ್ ಗ ಪೂಜೆ ಮಾಡುವಾಗ ಹೋಮದ ಹೋಗಿ ಕೈಲಾಸಕ್ಕೆ ಹೋಗೋದಕ್ಕಾಗಿ ಶಿವಪಾರ್ವತಿಯರ ಪರೀಕ್ಷೆ ಮಾಡೋದಕ್ಕೆ ಬಂದಾಗ ಪರೀಕ್ಷೆದೊಳಗೆ ಪಾಸಾಗಿ ಇದೇ ಭೂಲೋಕದಾಗ ಪ್ರತಿ ತಿಂಗಳಿಗೆ ಅಮಾವಾಸ್ಯೆ ಮಧ್ಯರಾತ್ರಿ ಮುಂಡಾಸು ಪದವಿ ಪಡ್ಕೊಂಡಂತವು ಯಾರು ಇದ್ರು ಸಿದ್ಧ ಮಹಾಲಿಂಗರಾಯ ಮುತ್ತ ಸಬದ ಕೈ ಎದ್ದು ಬಂದು.
ಹೌದು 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 ಹೌದು.
ಅದಕ್ಕೆ ಮಾನವ್ರ ಹೊಟ್ಟಿಲಿ ದೇವರ ಅವತಾರ ತೊಡುತ್ತಾರ, ತೊಡ್ಲೇಬೇಕು.
ಹೌದು.
ದೇವರಿಗೆ ಸುದೇಹಕ್ಕೆ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬರಬೇಕು, ಮುಕ್ತಿ ಆಗ್ಬೇಕಂದ್ರ.
ಹೌದು ಹೌದು.
ಇದು ಶಾಸ್ತ್ರ ಹೇಳ್ತದ, ನಾ ಹೇಳಂಗಿಲ್ಲ.
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಾವ ನನ್ನ ಪಾರಮಾರ್ಥದ ಯೋಗಿನಾದಂತ ಗುಡ್ಡದ ಬಳಿ ಅಂಶದ ಮುತ್ಯನಲ್ಲಿ ಕಲ್ಯಾಣ ಪಟ್ಟಣದ ಕುಂಬಾರ ರಾಮಯ್ಯ ಮಡದಿ ನೀಲಮ್ಮ.
ಹೌದು.
ನೋಡ್ರಿ, ಭಗವಂತ ಒಮ್ಮ ಕುಡ್ಲಿಕ್ಕ ಕೂತಂದ್ರ ಚಪ್ರ ಹರಿದು ಕೊಡ್ತಾನಂತ.
ಹೌದು.
ಭಗವಂತ ಕುಡ್ಲಿಕ್ಕ ಕೂತಂದ್ರ
ಚಪ್ಪರ್ ಹರಿದು ಕೊಡ್ತಾನ.
ತೋಳು.
ತೋಲಕ್ಕ ಕೂತಂದ್ರ ಮೈ ಮ್ಯಾಗಿಂದ ಒಂದು ಒಂದು ಎಲುವು ತೊಗಲ ಎಲುವು ಸುದೇಕ ಇಡಂಗಿಲ್ಲ, ಹಾಗ ತೋತನತ್ತ.
ಕೂತಂದ್ರ.
ಹೌದು.
ಯಾವ ರೀತಿದಿಂದ ಭಗವಾನ್ ದೇನಾ है तो छप्पर फाड़ के देता है, लेना है तो चमड़ा उकाड़ के लेता है.
ಹೌದು ಹೌದು.
ಹಿಂಗ ಮಾತದ. ಅದಕ್ಕ ಭಗವಂತ ಕುಡ್ಲಕ್ಕ ಕೂತಂದ್ರ ಅಪಾರವಾದಂಥ ಶ್ರೀಮಂತಿಗೆ ಕೊಡ್ತಾನ ಖರೆ. ಏನು ಮಾಡೋದದ ಮಾಯಾದಾಟದ ಪರಮಾತ್ಮಂದು.
ಹೌದು.
ಕುಂಬಾರ ರಾಮಯ್ಯ ಮಡದಿ ನೀಲಮ್ಗ ಅಪಾರವಾದಂಥ ಸಂಪತ್ತ, ಎಂಬತ್ತು ಸಾವಿರ ಜಂಗಮರಿಗೆ ದಿನನಿತ್ಯ ಭೋಜನ ಮಾಡಿಸ್ತಿದ್ರು.
ಹೌದು.
ಅಷ್ಟು ಶ್ರೀಮಂತಿಕೆ ಇತ್ತ ಖರೆ. ಏನು ಮಾಡೋದು, ಅವ್ರ ಹೊಟ್ಟೆಯಲ್ಲಿ ಒಂದು ಗಂಡಸು ಮಗ ಇದ್ದಿದ್ದಿಲ್ಲ.
ಹೌದು ಹೌದು.
ಎಲ್ಲ ದೇವರಿಗೆ ತಿರಿ ತಿರುಗಿ ತಿರಿ ತಿರುಗಿ ತಿರಿ ತಿರುಗಿ ಹೋಗಿ ಕಾಲು ಬೆತ್ತರು ಖರೆ, ಯಾವ ದೇವರ ಮಕ್ಕಳ ಭಾಗ್ಯ ಕೊಡ್ಲಿಲ್ಲ. ಪಾರಮಾರ್ಥದ ಒಡೆಯನಾದಂಥ ಗುಡ್ಡದ ಮ್ಯಾಗ ಅಂಶಿದ್ದ ಮುತ್ಯಾಗ ಹೋಗಿ ಯಾವಾಗ ಯಪ್ಪ ಇದೆಲ್ಲ ನಿನ್ನ ಆಟದ, ನಿನ್ನಿಂದ ನನಗೆ ಉದ್ಧಾರ ಮಾಡೋದದ ಒಂದು ಸಂತಾನ ಭಾಗ್ಯ ಕೊಟ್ಟು ಕರುಣಿ ಸಂದ ಬಳಕ ಯಾವ ರೀತಿಯಿಂದ ನಾನು ಅಂಶದ ಮುತ್ಯ ಕಾರ್ಯಕ್ಕೆ ಭಂಡಾರ ಕೊಡ್ತಾನ, ಮಗ ಹುಟ್ಟಿ ಬರ್ತಾನ. ಕೇಳಿ.